ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ಇದು ನೀವು ನೋಡ್ತಿರೋ ಜಾಗ, ಇದು ಗೌರ್ಮೆಂಟ್ ಕಾಲೇಜು ಚಳ್ಳಕೆರೆಯಲ್ಲಿ ಡಿಗ್ರಿ ಕಾಲೇಜ್ ಇದು. ಇಲ್ಲಿಗೆ ನಾವು ಡೈಲಿ ವಾಕ್ ಹೋಗೋದಕ್ಕೆ ಹೋಗ್ತೀವಿ. ಫೀಲ್ಡ್ ತುಂಬ ಚೆನ್ನಾಗಿದೆ ಅಲ್ಲಿ. ಇವರು ನಮ್ಮ ಫ್ರೆಂಡ್ ಗಿರ್ಜಮ್ಮ ಅಂತ, ಅವರು ಅಯೋಧ್ಯೆ ಕಾಶಿಗೆಲ್ಲ ಟೂರ್ ಹೋದ್ರು. ಅದಕ್ಕೋಸ್ಕರ ಅವರಿಗೆ ನಾವು ಸೆಂಡ್ ಆಫ್ ಪಾರ್ಟಿ ಕೊಟ್ವಿ. ಅದಕ್ಕೆ ಇಲ್ಲೇ ಕಾಲೇಜು ಒಳಗಡೆನೆ ನಾವು ಪಾರ್ಟಿ ಮಾಡಿದ್ವಿ. ಪಾರ್ಟಿ ಅಂದರೆ ಏನೂ ಇಲ್ಲ, ಮೆಣಸಿನ್ಕಾಯಿ ಚೌ ಚೌ ಅಷ್ಟೇ. ನಾವು ಹೆಣ್ಮಕ್ಳದು ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಈ ಪಾರ್ಟಿ ಮಾಡಿದ್ವಿ. ತುಂಬ ಎಲ್ಲರೂ ಒಳ್ಳೆಯವರು ಫ್ರೆಂಡ್ಸ್ ಎಲ್ಲನೂ. ನಾವೇನಾದರೂ ನೋಡಿ, ಫ್ರೆಂಡ್ಗಳು ಬೇಕೇ ಬೇಕು. ನಾವು ಕಷ್ಟ ಸುಖ ಮನೆಯಲ್ಲಿ ಮಕ್ಕಳು ಗಂಡಗೆ ಹೇಳ್ಕೊಳ್ಳಲ್ಲ ಅಂದ್ರೆ ಫ್ರೆಂಡ್ಸ್ ಹತ್ರ ಆದರೂ ಹೇಳ್ಕೊಬೋದಲ್ವ. ಅದಕ್ಕೋಸ್ಕರ ಇವರೇ ನೋಡ್ರಿ ಗಿರ್ಜಮ್ಮ ಅಂತಂದು, ಇವರು ಅಯೋಧ್ಯೆ ಕಾಶಿಗೆ ಹೊರಟಿದ್ದಾರೆ. ದೇವರು ಇವರು ಸುಖವಾಗಿ ಪ್ರಯಾಣ ಮಾಡಲಿ, ಸುಖವಾಗಿ ಪ್ರಯಾಣ ಮಾಡ್ಕೊಂಡು ಮತ್ತೆ ವಾಪಸ್ ಬರಲಿ ಅಂತಂದು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈಗ ಎಲ್ಲರೂ ಸೇರಿಬಿಟ್ಟು ಈಗ ಇಲ್ಲಿ ಈ ಮೆಣಸಿನ್ಕಾಯಿ ಮಂಡಕ್ಕಿ ಎಲ್ಲ ತಂದುಬಿಟ್ಟು ಇಲ್ಲೆಲ್ಲ ಪಾರ್ಟಿ ಮಾಡೋಣ ಅಂತ ಸೇರಿದ್ವಿ. ಇಲ್ಲಿ ಪ್ಲೇಸ್ ತುಂಬ ಚೆನ್ನಾಗಿದೆ. ಇಲ್ಲಿ ವಾಕ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ಮನೆಗಳಿಗೆಲ್ಲ ಹೋಗ್ತೀವಿ. ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ಸಾಕ್ಷಾತ್ ಪರಬ್ರಹ್ಮ
ಓಂ ಶಾಂತಿ ಶಾಂತಿ ಶಾಂತಿ
ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ
ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.
ಈ ದಿನದ ಪ್ರಯುಕ್ತ ಗಿರಿಜಮ್ಮನವರು
ಈ ದಿನ ಏನು ಈ ದಿನ ಏನ್ ಪ್ರಯುಕ್ತ
ಅಲ್ಲ, ಇಲ್ಲಿ ಬರ್ಬೇಕು, ಇಲ್ಲಿ ಬರ್ರಿ.
ಅದೇ ಹೇಳು.
ಪಾರ್ವತಿ ತನಯ ಮೂರುತಿ ಶರಣು ಮೂಷಿಕ ವಾಹನ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯಾ ಪ್ರದಾಯಕ ನಿಟಿಲ ನೇತ್ರನೇ ದೇವಿ ಸುತನೇ ನಾ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯಾ ಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಿಕ ವಾಹನ ಶರಣು ಸಿದ್ಧಿ ವಿನಾಯಕ ಶರಣು ವಿ.
ಹ್ಮ್.
ಕೈ ಮುಗಿದು ಬೇಡಿತಿರುವೆ ಕರುಣಾಕರ, ಲೋಕ ರಕ್ಷಕನೇ ವಿಘ್ನೇಶ್ವರ. ಕೈ ಮುಗಿದು ಬೇಡತಿರುವೆ ಕರುಣಾಕರ, ಲೋಕ ರಕ್ಷಕನೇ ವಿಘ್ನೇಶ್ವರ.
ಅದನ್ನೇ ಮತ್ತೆ
ನಮ್ಮ ಮನದಲ್ಲಿ, ನಮ್ಮ ಎದೆಯಲ್ಲಿ, ಮನದಲ್ಲಿ
ಫೋಟೋ ಹೊಡಿತಾರೆ.
ಹ್ಮ್ ಅದ್ ಜೊತೆಗಿಡ್ರಿ.
ಫೋಟೋ ಹೊಡಿತಾರೆ.
ಅದ್ ಜೊತೆ.
ಆತ್ಮೀಯದ ಸ್ನೇಹಿತರಾದಂತಹ ಗಿರಿಜಮ್ಮನವರು ಆ, ಪ್ರವಾಸ ಹೊರಟಿದ ಕಾರಣಕ್ಕಾಗಿ ಕಾಶಿ ಕಾಶಿಗೆ ಹೋಗ್ತಾರೆ ಮತ್ತೆ ಅಯೋಧ್ಯೆಗೆ ಹೋಗದ ಪ್ರಯುಕ್ತ ನಾವೆಲ್ಲರೂ ಸಂತೋಷದಿಂದ ಅವರನ್ನ ಬೀಳ್ಕೊಡುತ್ತಿದ್ದೇವೆ. ಈ ಬೀಳ್ಕೊಡ ಸಮಾರಂಭದಿಂದ ಎಲ್ಲರೂ ಸೇರಿ, ಈ ಫ್ರೆಂಡ್ಸ್ ಎಲ್ಲರೂ ಸೇರಿ ಅವರನ್ನ ಬೀಳ್ಕೊಡುತ್ತಿದ್ದೇವೆ ಸಂತೋಷವಾಗಿ. ಅವರು ಆರೋಗ್ಯದಿಂದ ಸಂತೋಷದಿಂದ ಪ್ರವಾಸವನ್ನ ಮಾಡ್ಕೊಂಡು ಸುಖಕರವಾಗಿ ಮಾಡ್ಕೊಂಡು ಬರ್ಬೇಕಂತ ದೇವರಲ್ಲಿ ಕೇಳ್ಕೊಂತ ಇದ್ದೀವಿ. ಕ್ಷೇಮವಾಗಿ ಲಾಭವಾಗಿ ಬರಲಿ ಅಂತ.
ಇಳಿದು ಬಾ, ಇಳಿದು ಬಾ, ಇಳಿದು ಬಾ ಗಣಪತಿ, ಕೈಲಾಸದಿಂದ ಧರೆಗಿಳಿದು ಬಾ. ಇಳಿದು ಬಾ, ಇಳಿದು ಬಾ, ಇಳಿದು ಬಾ ಗಣಪತಿ, ಕೈಲಾಸದಿಂದ ಧರೆಗಿಳಿದು ಬಾ. ಬೆಳಗು ಬಾ, ಒಳೆದು ಬಾ, ಬೆಳಗು ಬಾ, ಒಳೆದು ಬಾ ಗಣಪತಿ ಗಣಪತಿ. ಮುತ್ತಿರುವ ಕತ್ತಲನ್ನು ದೂರ ಮಾಡುವ, ಮುತ್ತಿರುವ ಕತ್ತಲನ್ನು ದೂರ ಮಾಡುವ ಬಾ ಬಾ ಬಾ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ ದಿವ್ಯ ಗಣಪತಿ. ಅಕ್ಕರೆಯ ಆಕಾರ ಮೈ ತಳೆದು ಬಾ, ಸೌಮ್ಯದ ಸಾಕಾರ ಮೂರ್ತಿಯಾಗಿ ಬಾ. ಅಕ್ಕರೆಯ ಆಕಾರ ಮೈ ತಳೆದು ಬಾ, ಸೌಮ್ಯದ ಸಾಕಾರ ಮೂರ್ತಿಯಾಗಿ ಬಾ. ನಲಿದು ಬಾ, ಒಲಿದು ಬಾ, ನಲಿದು ಬಾ, ಒಲಿದು ಬಾ ಗಣಪತಿ ಗಣಪತಿ. ಇಳೆಯತ್ತ ಹರ್ಷ ವರ್ಷ ಹರಸುತ್ತ ಬಾ, ಇಳೆಯತ್ತ ಹರ್ಷ ವರ್ಷ ಹರಸುತ್ತ ಬಾ ಬಾ.
ಎರಡಿಡಿ.
ಆಮೇಲೆ ಲಾಸ್ಟಿಗೆ ಎಲ್ಲ
ಅಮ್ಮ, ಈ ಕವರ್
ಕೊಡೆ. ಎರಡು
ಮತ್ತೆ ಕೊಡ್ತೀರಾ?
ಇದು ಕೊಟ್ಟು ಹಾಕಕ್ಕ.
ಮಂಜುಳನ್ ಕೊಡು, ವಿಡಿಯೋ ಮಾಡ್ತಾರೆ.
ಏ, ಇದು ಮೆಣಸಿನ ಕೊಟ್ಬಿಟ್ಟು ವಿಡಿಯೋ ಮಾಡೋದು. ಅಕ್ಕ, ಇನ್ನೊಂದು ನಿಮಿಷ.
ಈಗ ಮೆಣಸಿನ್ಕಾಯಿ ಚೌ ಚೌ ಎಲ್ಲ ಕೊಡ್ತಾ ಇದ್ದಾರೆ. ಇದು ತರಿಸಿದ್ದು, ತರಿಸಿ ಅಂಗಡೀಲಿ ತಂದು ಎಲ್ಲ. ಈಗ ಮೆಣಸಿನ್ಕಾಯಿ ಚೌ ಚೌ ಎಲ್ಲ ಕೊಡ್ತಾ ಇದ್ದಾರೆ. ಇದು ತರಿಸಿದ್ದು, ತರಿಸಿ ಅಂಗಡೀಲಿ ತಂದು ಎಲ್ಲ ರೆಡಿ ಮಾಡಿರೋದು, ಮನೆಯಲ್ಲೇನು ಮಾಡ್ಕೊಂಡು ಬಂದಿಲ್ಲ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಚಳ್ಳಕೆರೆ ಮೆಣಸಿನ್ಕಾಯಿ ಚೌ ಚೌ ಫೇಮಸ್ಸು. ಪಾನಿಪುರಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೀವೇನೋ ಚಳ್ಳಕೆರೆ ಬಂದರೆ ಮೆಣಸಿನ್ಕಾಯಿ ತಿನ್ನಲೇಬೇಕು, ಯಾರಾದರೂ ಗೊತ್ತಿಲ್ಲದವರು. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಚೌ ಚೌ ಮೆಣಸಿನ್ಕಾಯಿ. ಈಗ ಎಲ್ರಿಗೂ ಹಾಕ್ಕೊಡ್ತಾ ಇದ್ದಾರೆ. ಫಸ್ಟ್ ಪ್ರೇಯರ್ ಮಾಡಿದರು. ಪ್ರೇಯರ್ ಆದಮೇಲೆ ಈ ಮಂಡಕ್ಕಿ ಮೆಣಸಿನ್ಕಾಯಿ ಹಾಕ್ಕೊಡ್ತಾ ಇದ್ದಾರೆ ಎಲ್ರಿಗೂ. ಎಲ್ಲರೂ ಮಂಡಕ್ಕಿ ಮೆಣಸಿನ್ಕಾಯಿ ತಿಂದ್ಬಿಟ್ಟು ಅವರಿಗೆಲ್ಲ ವಿಶ್ ಮಾಡಿಬಿಟ್ಟು ಎಲ್ಲ ಹೊರಟ್ವಿ ನಾವು. ಈ ವಿಡಿಯೋ ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಎಲ್ಲರೂ ಈಗ ಮಂಡಕ್ಕಿ ಮೆಣಸಿನ್ಕಾಯಿ ತಿಂತಾ ಇದ್ದಾರೆ. ಈಗ ಇವರು ಕಮಲಮ್ಮ, ಭಾರತಕ್ಕ, ವಿನುತಾ, ಗಂಗಾ, ರಾಜೇಶ್ವರಿ, ಪ್ರಭಾ, ಇವರು ಮೇಲಿರೋರು ಯಶೋಧ, ನಿವೇದಿತಾ.